ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಕೇಳುವ ಕೆಲವು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಮೊದಲನೇ ಪ್ರಶ್ನೆ, ಧರ್ಮಚಕ್ರ ಪರ್ವತದ ಸಂಕೇತ ಯಾವುದು? ಆಪ್ಷನ್ ಎ ಚಕ್ರ, ಆಪ್ಷನ್ ಬಿ ಬೋಧಿ ವೃಕ್ಷ, ಆಪ್ಷನ್ ಸಿ ಬುಲ್. ಸರಿಯಾದ ಉತ್ತರ ಆಪ್ಷನ್ ಎ ಚಕ್ರ. ಧರ್ಮಚಕ್ರ ಪರ್ವತದ ಸಂಕೇತ ಚಕ್ರ. ಎರಡನೇ ಪ್ರಶ್ನೆ, ಎರಡನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷರು ಯಾರು? Option A Charaka, option B Sabakami, option C Vasubandhu. ಸರಿಯಾದ ಉತ್ತರ ಆಪ್ಷನ್ ಬಿ ಸಬಕಾಮಿ. ಎರಡನೇ ಬೌದ್ಧ ಪರಿಷತ್ತಿನ ಅಧ್ಯಕ್ಷರು ಸಬಕಾಮಿಯಾಗಿದ್ದರು. ಮೂರನೆಯ ಪ್ರಶ್ನೆ, ಪಶ್ಚಿಮದಲ್ಲಿ ಬೌದ್ಧ ಧರ್ಮ ಮುಖ್ಯ ಕೇಂದ್ರಗಳು ಯಾವುವು? Option A Karle, option B Nashik, option C A ಮತ್ತು ಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಮತ್ತು ಬಿ. ಪಶ್ಚಿಮದಲ್ಲಿ ಬೌದ್ಧ ಧರ್ಮದ ಮುಖ್ಯ ಕೇಂದ್ರಗಳು ಕಾರ್ಲೆ ಮತ್ತು ನಾಸಿಕ್. ನಾಲ್ಕನೇ ಪ್ರಶ್ನೆ, ಗೌತಮ ಬುದ್ಧನ ತಂದೆ ಯಾರು? Option A Suddhodana, option B Ananda, option C Mahadeva. ಸರಿಯಾದ ಉತ್ತರ ಆಪ್ಷನ್ ಎ ಸುಧೋಧನ. ಗೌತಮ ಬುದ್ಧನ ತಂದೆಯ ಹೆಸರು ಸುಧೋಧನ. ಐದನೇ ಪ್ರಶ್ನೆ, ಗೌತಮ ಬುದ್ಧನ ಪತ್ನಿ ಯಾರು? Option A Yashodhara, option B Ambika, option C Amrapali. ಸರಿಯಾದ ಉತ್ತರ ಆಪ್ಷನ್ ಎ ಯಶೋಧರ. ಗೌತಮ ಬುದ್ಧನ ಪತ್ನಿಯ ಹೆಸರು ಯಶೋಧರ.